Bagalkot ಜಿಲ್ಲೆ ಇಳಕಲ್ ತಾಲೂಕಿನ ಇಳಕಲ್ ನಗರದ ಆರಾಧ್ಯ ದೇವರಾದ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ 155ನೇ ವರ್ಷದ ಉರುಸಿನ ಅಂಗವಾಗಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಯೂತ್ ಕಮಿಟಿ ವತಿಯಿಂದ ದಿವಂಗತ ಅಬ್ದುಲ್ ಹಮೀದ್ ಬಾಗ್ವಾನ್ ಇವರ ಸ್ಮರಣಾರ್ಥವಾಗಿ ಅಂಜುಮನ್ ಸಂಸ್ಥೆಯ ಆವರಣದಲ್ಲಿ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಪಂದ್ಯಾವಳಿಯನ್ನು ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ಉದ್ಘಾಟಿಸಿ ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಕೂಡಲ್ಗಿ, ಉಪ ತಹಸೀಲ್ದಾರ್ ಈಶ್ವರ್ ಗಡ್ಡಿ, ಅಬ್ದುಲ್ ರಜಾಕ್ ಕಟಗಾರ್, ಶಬ್ಬೀರ್ ಬಾಗ್ವಾನ್, ಅಬ್ಬುಹಳ್ಳಿ, ಮಹಾಂತೇಶ್ ಪಾಟೀಲ್, ಡಾಕ್ಟರ್ ಟಿಪ್ಪು ಭಂಡಾರಿ, ಡಾಕ್ಟರ್ ಮಹಂತೇಶ್ ಅಕ್ಕಿ, ಡಾಕ್ಟರ್ ವಾಸಿಂ ಜಾಗೀರ್ದಾರ್, ನಿಸಾರ್ ಅಹಮದ್ ಬೇಪಾರಿ ಹಾಗೂ ಕಮಿಟಿಯ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರರು ನಬಿ ಹುಣಸಗಿ, janadhvani news, Ilkal.
We're smiling on top of the world. Dangerous times don't fly too high. Be sure to keep the ground in sight. Fly forever if you keep it tight. Love the world, but keep the sky on your mind. Flying, get on board. We're smiling on top of the world. Flying, get on board. We're smiling on top of the world.
Shri Venkatesh ಬಂಡಿ ಎದುರಾಗಿ ಶ್ಯಾಮ್ ಕುಮಾರ್ ಸುರ್ಪುರ್. ಉತ್ತಮವಾದ ಸರ್ವಿಸ್, ಉತ್ತಮವಾದ ಟೇಕನ್.
ಈ ಒಂದು ಪಂದ್ಯಾವಳಿಯನ್ನು ಏನು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಒಂದು ದರ್ಗಾದ ಉರುಸಿನ ಅಂಗವಾಗಿ ಅನೇಕ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮತ್ತು ಅದರ ಜೊತೆಗೆ ಈ ವಿಶೇಷವಾಗಿ ಈ ಒಂದು ವಾಲಿಬಾಲ್ ಇಂಟರ್ನ್ಯಾಷನಲ್ ಅಂತಾರೆ ಇದಕ್ಕೆ, ಇಂಟರ್ನ್ಯಾಷನಲ್ ಹೊನಲು ಬೆಳಕಿನ ಪಂದ್ಯಾವಳಿ. ನಮ್ಮ ಅಬ್ದುಲ್ ಹಮೀದ್ ಬಾಗ್ವಾನ್ ಅವರ ಸ್ಮರಣಾರ್ಥವಾಗಿ, ಯಾಕಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಉರುಸಿನಲ್ಲಿ, ಕ್ರೀಡಾಕೂಟದಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಯಾವತ್ತೂ ಭಾಗವಹಿಸಿ ಬಹಳಷ್ಟು ಜವಾಬ್ದಾರಿಯುತವಾಗಿ ಈ ಪಂದ್ಯಾವಳಿಯನ್ನ ನಡೆಸ್ತಾ ಇದ್ರು. ಯಾಕಂದ್ರೆ ಉರುಸ್ ಬಂತಂದ್ರೆ ಸಾಕು, ನಮ್ಮ ಅಬ್ದುಲ್ ಹಮೀದ್ ಬಾಗ್ವಾನ್ ಅವರು ಸಂಪೂರ್ಣವಾಗಿ ತಮ್ಮನ್ನ ಇಲ್ಲೇ ತೊಡಗಿಸಿಕೊಂಡು ಕೆಲಸ ಮಾಡ್ತಾ ಇದ್ರು. ಆದ್ರೆ ಅನಿವಾರ್ಯ ಇವತ್ತು ವಿಧಿವಶ ಅವರು ನಮ್ಮನ್ನ ಅಗಲಿ ಹೋಗಿದ್ದಾರೆ. ಅವರ ಸ್ಮರಣಾರ್ಥವಾಗಿ ಈ ಪಂದ್ಯಾವಳಿಯನ್ನು ಇವತ್ತು ನಮ್ಮ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಯೂತ್ ಕಮಿಟಿಯವರು ಇವತ್ತು ಆಡಿಸ್ತಾ ಇದ್ದಾರೆ. ಯಾಕಂದ್ರೆ ನಾವು ನಮ್ಮ ಜೊತೆಗೆ ಇದ್ದವರು, ನಮಗೋಸ್ಕರ ದುಡಿದವರು. ಯಾಕಂದ್ರೆ ಉರುಸಿನ ಅಂದ್ರೆ ಉರುಸಿನ ಜವಾಬ್ದಾರಿಯನ್ನು ನಿಭಾಯಿಸಿ ಈ ಕ್ರೀಡೆಯನ್ನ ಇವತ್ತು ಅತ್ಯಂತ ಪ್ರೋತ್ಸಾಹದಾಯಕವಾಗಿ ನಡೆಸಿಕೊಂಡು ಬಂದಂತವರು ನಮ್ಮ ಅಬ್ದುಲ್ ಹಮೀದ್ ಬಾಗ್ವಾನ್ ಅವರು. ಅವರ ಸ್ಮರಣಾರ್ಥವಾಗಿ ಇವತ್ತು ನಾವು ಈ ಪಂದ್ಯಾವಳಿಯನ್ನು ಆಡಿಸ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ, ವೇದಿಕೆ ಮೇಲೆ ಕೂತಂತಹ ಎಲ್ಲರ ಪರವಾಗಿ ಆ ಭಗವಂತ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರು ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ನೀಡಲಿ. ಆ ಭಗವಂತ ಅವರ ಕುಟುಂಬಕ್ಕೆ ಆ ಸೇವೆ ಮಾಡುವಂತ ಶಕ್ತಿಯನ್ನ ನೀಡಲಿ, ದಯಪಾಲಿಸಲಿ ಅಂತೇಳಿ ನಾನು ಇವತ್ತು ಹಾರೈಕೆಯನ್ನ ಮಾಡ್ತೇನೆ.